ನಿಮ್ಮ ಮೊದಲನೆಯ ಪ್ರಶ್ನೆ, ಯಕ್ಷಗಾನ ಯಾವ ರಾಜ್ಯದ ಪ್ರಸಿದ್ಧ ನೃತ್ಯ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು A Bihar, B Karnataka, C Goa, D Chhattisgarh. ನಿಮ್ಮ ಸರಿಯಾದ ಉತ್ತರ ಬಿ ಕರ್ನಾಟಕ. ನಿಮ್ಮ ಎರಡನೇ ಪ್ರಶ್ನೆ, ಭರತನಾಟ್ಯಂ ಯಾವ ರಾಜ್ಯದ ಪ್ರಸಿದ್ಧ ನೃತ್ಯ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು A Assam, B Gujarat, C Haryana, D Tamil Nadu. ನಿಮ್ಮ ಸರಿಯಾದ ಉತ್ತರ ಡಿ ತಮಿಳುನಾಡು. ನಿಮ್ಮ ಮೂರನೇ ಪ್ರಶ್ನೆ, ಕಥಕ್ ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ನಿಮ್ಮ ಆಪ್ಷನ್ಸ್ಗಳು A Uttar Pradesh, B Rajasthan, C Madhya Pradesh, D Punjab. ನಿಮ್ಮ ಸರಿಯಾದ ಉತ್ತರ ಎ ಉತ್ತರ ಪ್ರದೇಶ. ನಿಮ್ಮ ನಾಲ್ಕನೇ ಪ್ರಶ್ನೆ, ಕೂಚಿಪುಡಿ ಯಾವ ರಾಜ್ಯದ ಪ್ರಸಿದ್ಧ ನೃತ್ಯ? ನಿಮ್ಮ ಆಪ್ಷನ್ಸ್ಗಳು A Manipur, B Andhra Pradesh, C Tripura, D Meghalaya. ನಿಮ್ಮ ಸರಿಯಾದ ಉತ್ತರ ಬಿ ಆಂಧ್ರ ಪ್ರದೇಶ. ನಿಮ್ಮ ಐದನೇ ಪ್ರಶ್ನೆ, ಗರ್ಬಾ ಯಾವ ರಾಜ್ಯದ ಪ್ರಸಿದ್ಧ ನೃತ್ಯ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು A Mizoram, B Telangana, C Gujarat, D Paschim Bangala. ನಿಮ್ಮ ಸರಿಯಾದ ಉತ್ತರ ಸಿ ಗುಜರಾತ್. ನಿಮ್ಮ ಆರನೇ ಪ್ರಶ್ನೆ, ರಾಜಸ್ಥಾನದ ಪ್ರಸಿದ್ಧ ನೃತ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Ghoomar, B Kathak, C Huma, D ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಘೂಮರ್. ನಿಮ್ಮ ಏಳನೇ ಪ್ರಶ್ನೆ, ಮಟ್ಕಿ ಯಾವ ರಾಜ್ಯದ ಪ್ರಸಿದ್ಧ ನೃತ್ಯ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು A Andhra Pradesh, B Arunachal Pradesh, C Assam, D Madhya Pradesh. ನಿಮ್ಮ ಸರಿಯಾದ ಉತ್ತರ ಡಿ ಮಧ್ಯಪ್ರದೇಶ. ನಿಮ್ಮ ಎಂಟನೇ ಪ್ರಶ್ನೆ, ಲಾವಣಿ ಯಾವ ರಾಜ್ಯದ ಜನಪದ ನೃತ್ಯ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು A Bihar, B Chhattisgarh, C Maharashtra, D Goa. ನಿಮ್ಮ ಸರಿಯಾದ ಉತ್ತರ ಸಿ ಮಹಾರಾಷ್ಟ್ರ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಕೋಲಾಟ ಯಾವ ರಾಜ್ಯದ ಜನಪದ ನೃತ್ಯ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು A Gujarat, B Haryana, C Himachal Pradesh, D Karnataka.
ನಿಮ್ಮ ಸರಿಯಾದ ಉತ್ತರ ಡಿ ಕರ್ನಾಟಕ. ನಿಮ್ಮ 10ನೇ ಪ್ರಶ್ನೆ, ಒಡಿಸ್ಸಿ ಯಾವ ರಾಜ್ಯದ ಪ್ರಸಿದ್ಧ ಶಾಸ್ತ್ರೀಯ ನೃತ್ಯ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು A Jharkhand, B Odisha, C Karnataka, D Kerala. ನಿಮ್ಮ ಸರಿಯಾದ ಉತ್ತರ ಬಿ ಒಡಿಶಾ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 11ನೇ ಪ್ರಶ್ನೆ, ಸರ್ಹುಲ್ ಯಾವ ರಾಜ್ಯದ ಪ್ರಸಿದ್ಧ ನೃತ್ಯ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು A Madhya Pradesh, B Maharashtra, C Jharkhand, D Manipur. ನಿಮ್ಮ ಸರಿಯಾದ ಉತ್ತರ ಸಿ ಜಾರ್ಖಂಡ್. ನಿಮ್ಮ 12ನೇ ಪ್ರಶ್ನೆ, ಮೋಹಿನಿಯಾಟ್ಟಂ ಯಾವ ರಾಜ್ಯದ ನೃತ್ಯ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು A Meghalaya, B Kerala, C Mizoram, D Nagaland. ನಿಮ್ಮ ಸರಿಯಾದ ಉತ್ತರ ಬಿ ಕೇರಳ. ನಿಮ್ಮ 13ನೇ ಪ್ರಶ್ನೆ, ಸತ್ರಿಯ ಯಾವ ರಾಜ್ಯದ ಪ್ರಸಿದ್ಧ ನೃತ್ಯ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು A Odisha, B Punjab, C Assam, D Rajasthan. ನಿಮ್ಮ ಸರಿಯಾದ ಉತ್ತರ ಸಿ ಅಸ್ಸಾಂ. ನಿಮ್ಮ 14ನೇ ಪ್ರಶ್ನೆ, ಮಣಿಪುರಿ ನೃತ್ಯ ಯಾವ ರಾಜ್ಯದಿಂದ ಬಂದಿದೆ? ನಿಮ್ಮ ಆಪ್ಷನ್ಸ್ಗಳು A Sikkim, B Tamil Nadu, C Manipur, D Telangana. ನಿಮ್ಮ ಸರಿಯಾದ ಉತ್ತರ ಸಿ ಮಣಿಪುರ. ನಿಮ್ಮ 15ನೇ ಪ್ರಶ್ನೆ, ಗರಿಯಾ ನೃತ್ಯ ಭಾರತದ ಯಾವ ರಾಜ್ಯದಲ್ಲಿ ಪ್ರಸಿದ್ಧಿ ಹೊಂದಿದೆ? ನಿಮ್ಮ ಆಪ್ಷನ್ಸ್ಗಳು A Tripura, B Karnataka, C Uttar Pradesh, D Uttarakhand. ನಿಮ್ಮ ಸರಿಯಾದ ಉತ್ತರ ಎ ತ್ರಿಪುರ. ನೀವು ನಮ್ಮ ಚಾನೆಲ್ ಅನ್ನು ಮೊದಲ ಬಾರಿ ನೋಡುತ್ತಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 16ನೇ ಪ್ರಶ್ನೆ, ಬಿಹು ಯಾವ ರಾಜ್ಯದ ಪ್ರಸಿದ್ಧ ನೃತ್ಯ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು A Kerala, B Assam, C Karnataka, D Jharkhand.
ನಿಮ್ಮ ಸರಿಯಾದ ಉತ್ತರ ಬಿ ಅಸ್ಸಾಂ. ನಿಮ್ಮ 17ನೇ ಪ್ರಶ್ನೆ, ಡೊಳ್ಳು ಕುಣಿತ ಯಾವ ರಾಜ್ಯದ ಸಾಂಪ್ರದಾಯಿಕ ನೃತ್ಯ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು: A Karnataka, B Kerala, C Madhya Pradesh, D ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಎ ಕರ್ನಾಟಕ. ನಿಮ್ಮ 18ನೇ ಪ್ರಶ್ನೆ, ದಾಂಡಿಯಾ ನೃತ್ಯವನ್ನು ಭಾರತದ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: A Gujarat, B Telangana, C Karnataka, D Maharashtra. ನಿಮ್ಮ ಸರಿಯಾದ ಉತ್ತರ ಎ ಗುಜರಾತ್. ನಿಮ್ಮ 19ನೇ ಪ್ರಶ್ನೆ, ಬಿದಿರು ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ನಿಮ್ಮ ಆಪ್ಷನ್ಸ್ಗಳು: A Andhra Pradesh, B Nagaland, C Mizoram, D Manipur. ನಿಮ್ಮ ಸರಿಯಾದ ಉತ್ತರ ಸಿ ಮಿಜೋರಾಂ. ನಿಮ್ಮ ಕೊನೆಯ ಪ್ರಶ್ನೆ, ಪಶ್ಚಿಮ ಬಂಗಾಳದ ಪ್ರಸಿದ್ಧ ನೃತ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಚೌ ನೃತ್ಯ, ಬಿ ಗರ್ಬಾ ನೃತ್ಯ, ಸಿ ಕೂಚಿಪುಡಿ ನೃತ್ಯ, ಡಿ ಯಾವುದೂ ಅಲ್ಲ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ. ಧನ್ಯವಾದಗಳು.